ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಮದುವೆ ಜೀವನದಲ್ಲಿ ಸಮಸ್ಯೆ ಏನಕ್ಕೆ ಬರುತ್ತೆ, ಡೈವರ್ಸ್ ಏನಕ್ಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದು ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯ ತರಗತಿಯಲ್ಲಿ ನಾವು ಯಾವ ರೀತಿ ಟೀಚ್ ಮಾಡ್ತೀವಿ, ಯಾವ ರೀತಿ ಹೇಳ್ಕೊಡ್ತೀವಿ ನಿಮಗೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ಕೊಡ್ತೀನಿ. ತುಂಬ ವಿಚಾರಗಳನ್ನು ನಾನು ತರಗತಿಯಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ಇವಾಗ ಮದುವೆ ಅಂತ ಬಂದಾಗ ಏನಕ್ಕೆ ಬ್ರೇಕ್ ಆಗುತ್ತೆ, ಏನಕ್ಕೆ ಡೈವರ್ಸ್ ಆಗುತ್ತೆ, ಏನಕ್ಕೆ ಬಿಟ್ಟೋಗ್ತಾರೆ ಅಂತ ಬಂದಾಗ ನಮಗೆ ಏಳನೇ ಭಾವನ ನಾವು ಚೆಕ್ ಮಾಡಬೇಕು. ಏಳನೇ ಭಾವದ ಕಸ್ಬಲ್ ಸಬ್ಲಾಡ್ ಏನಾದರೂ ಆರನೇ ಭಾವಕ್ಕೆ, ಎರಡನೇ ಭಾವಕ್ಕೆ ಏನಾದರೂ ಕನೆಕ್ಟಿವಿಟಿ ಇದ್ದಾಗ ನಮ್ಮಿಬ್ರಿಗೂ ಪ್ರಾಬ್ಲಮೆಟಿಕ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಗಂಡ ಹೆಂಡತಿ ಮಧ್ಯೆ ಆ ಸಮಸ್ಯೆ ಅನ್ನೋದು ಕ್ರಿಯೇಟ್ ಆಗುತ್ತೆ. ಆವಾಗ ಇಬ್ಬರ ಮಧ್ಯೆನೂ ಸಪ್ರೇಷನ್ ಅನ್ನೋದು ಆಗುತ್ತೆ. ಮತ್ತು ಈ ಯಾವಾಗ ಈ ಡೈವರ್ಸ್ ಲೆವೆಲಿಗೆ ಹೋಗುತ್ತೆ, ಕಿತ್ತಾಟಕ್ಕೆ ಹೋಗುತ್ತೆ ಅಂತ ಅಂದಾಗ ಈ ಆರು ಎಂಟು ಹನ್ನೆರಡನೇ ಭಾವಗಳು ಏನಾದ್ರು ಕನೆಕ್ಟಿವಿಟಿ ಇದ್ದಾಗ, ಹೋಗ್ತಿರೋಂಥ ದಶ ಭುಕ್ತಿ ಅಂತರದಲ್ಲಿ ಏನಾದ್ರು ಬಂದಾಗ ಆ ರೀತಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಆವಾಗ ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ, ಅಯ್ಯೋ ಹೆಂಡ್ತಿ ಕಂಡ್ರೆ ಗಂಡಂಗಾಗಲ್ಲ, ಗಂಡನ ಕಂಡ್ರೆ ಹೆಂಡ್ತಿಗಾಗಲ್ಲ, ಆವಾಗ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಈ ಥರ ಎಲ್ಲ ಆದಾಗ ಮ್ಯಾರೇಜ್ ರಿಲೇಟೆಡ್ ಆಗಿ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಮತ್ತು ನನಗಿನ್ನೂ ಹೆಣ್ಣು ಕ ಸಿಗ್ತಾ ಇಲ್ಲ, ನನಗಿನ್ನೂ ಗಂಡು ಸಿಗ್ತಾ ಇಲ್ಲ, ಈ ರೀತಿಯೂ ಸಮಸ್ಯೆಗಳು ಏನಕ್ಕಪ್ಪ ಬರುತ್ತೆ ಅಂತಂದರೆ ನಮಗೆ ಹೋಗ್ತಿರೋಂಥ ದಶಾಭುಕ್ತಿಗಳು ಸಪೋರ್ಟ್ ಮಾಡ್ದಲೇ ಇದ್ದಾಗ. ಈ ದಶಾಭುಕ್ತಿಗಳಲ್ಲಿ ಈ ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಈ ರೀತಿ ಭಾವಗಳು ಏನಾದರೂ ಹೋಗ್ಬೇಕಾದ್ರೆ ನಮಗೆ ಯಾವುದೇ ಥರದ್ದು ಗಂಡಿನ ಜಾತಕಗಳು ಬರಲ್ಲ, ಅವಕಾಶಗಳು ಅನ್ನೋದು ಕಡಿಮೆ ಆಗಿಬಿಡುತ್ತೆ. ಅದರಲ್ಲೂ ಆರು ಎಂಟು ಈ ಥರ ಎಲ್ಲ ಕನೆಕ್ಟಿವಿಟಿ ಇದ್ದು, ಆರು ಎಂಟು ಹನ್ನೆರಡು ಈ ರೀತಿ ಎಲ್ಲ ಕನೆಕ್ಟಿವಿಟಿ ಇದ್ದಾಗ ಬರುವಂಥ ಸಂಬಂಧಗಳು ಬ್ರೇಕ್ ಆಗ್ತಾ ಹೋಗುತ್ತೆ. ಇದೆಲ್ಲ ಯಾವ ರೀತಿ ನೋಡಬೇಕು ಅನ್ನೋದೆಲ್ಲ ನಾನು ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಏಳನೇ ಭಾವ ಯಾವ ರೀತಿ ಚೆಕ್ ಮಾಡಬೇಕು, ಏಳನೇ ಭಾವಕ್ಕೆ ಬಂದಿರೋಂಥ ಗ್ರಹ ಯಾವುದು, ಶುಕ್ರ ಗ್ರಹ ಹೇಗಿದೆ ಹುಡುಗನ ಜಾತಕದಲ್ಲಿ, ಹುಡುಗಿ ಜಾತಕದಲ್ಲಿ ಕುಜ ಗ್ರಹ ಹೇಗಿದೆ, ಇದೆಲ್ಲದೂ ಇಂಪಾರ್ಟೆಂಟ್ ಆಗುತ್ತೆ. ಹುಡುಗಿ ಯಾಕೆ ಜಾಸ್ತಿ ದುಡ್ಡು ಕಾಸು ಬಗ್ಗೆ ಥಿಂಕ್ ಮಾಡ್ತಾಳೆ, ಇದೆಲ್ಲದನ್ನು ಕುಜಗ್ರಹನ ಇಟ್ಕೊಂಡು ಯಾವ ರೀತಿ ನೋಡಬೇಕು, ಹುಡುಗ ಬಂದು ಶುಕ್ರ ಗ್ರಹನ ಚೆಕ್ ಮಾಡಿದಾಗ ಯಾವ ರೀತಿ ಫಲಗಳು ಬರುತ್ತೆ, ಈ ರೀತಿ ತುಂಬ ವಿಚಾರಗಳನ್ನು ನಾನು ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಡೈವರ್ಸಿಗೆ ಮೇನಾಗಿ ಪ್ರಾಬ್ಲಮೆಟಿಕ್ ಬರೋದು ಯಾವಾಗ ಏಳನೇ ಭಾವಕ್ಕೆ ಆರು ಎಂಟು ಹನ್ನೆರಡನೇ ಭಾವಗಳು ಕನೆಕ್ಟಿವಿಟಿ ಇದ್ದಾಗ, ಅಥವಾ ಹೋಗ್ತಿರೋಂಥ ದಶಾಭುಕ್ತಿಗಳೆಲ್ಲಾದರೂ ಆರು ಎಂಟು ಹನ್ನೆರಡು ಕನೆಕ್ಟಿವಿಟಿ ಇದ್ದಾಗ ತುಂಬ ಕಿತ್ತಾಟಗಳು, ಜಗಳಗಳು ಆಗಿ ಕೋರ್ಟು ಕೇಸು ಪೊಲೀಸ್ ಸ್ಟೇಷನ್ ಈ ರೀತಿ ಎಲ್ಲ ಆಗ್ಬಿಡುತ್ತೆ. ಆವಾಗ ಬಿಟ್ಟೋಗ್ಬಿಡ್ತಾರೆ, ಇಬ್ಬರು ಕಂಡ್ರೂ ಒಬ್ರೊಬ್ರಿಗೆ ಆಗೋದಿಲ್ಲ, ಈ ರೀತಿ ಸಮಸ್ಯೆಗಳು ಬರುತ್ತೆ. ಮತ್ತು ಇದೆಲ್ಲದಕ್ಕಿಂತ ಮುಂಚೆ ಮ್ಯಾಚಿಂಗ್ ಅನ್ನೋದು ಒಂದಿದೆ, ಓಕೆನಾ. ನಾವು ರಾಶಿ ಕುಂಡಲಿ ಪ್ರಕಾರ ಮತ್ತು ನವಾಂಶ ಕುಂಡಲಿ ಪ್ರಕಾರ ಮೊದಲನೇದಾಗಿ ನಾವು ಜಾತಕ ಕರೆಕ್ಟಾಗಿ ಮ್ಯಾಚ್ ಮಾಡಿರಬೇಕು, ಓಕೆನಾ. ಆವಾಗ ಮ್ಯಾಚ್ ಮಾಡಿದಾಗ ನಮ್ಮ ಒಂದು ದಶಾಭುಕ್ತಿಯಲ್ಲಿ ನೆಗೆಟಿವ್ ಕಾಂಬಿನೇಷನ್ ಹೋಗ್ತಿದ್ರು ಸಹಿತ ಈ ಜಾತಕ ಹಿಡಿದಿಟ್ಕೊಳ್ಳುತ್ತೆ, ಅವ್ರನ್ನ ಬಿಟ್ಟೋಗೋಕ್ಕೆ ಬಿಡೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ ಗಂಡ ಹೆಂಡತಿ ಮಧ್ಯೆ, ಮತ್ತೆ ಸರಿ ಹೋಗ್ತಾರೆ. ಬಟ್ ಇಲ್ಲಿ ನಮ್ಮ ಜಾತಕನೂ ಮ್ಯಾಚಿಂಗ್ ಇಲ್ಲ, ಹೋಗ್ತಿರೋ ದಶಾಭುಕ್ತಿನೂ ಮ್ಯಾಚಿಂಗ್ ಇಲ್ಲ ಅಂತ ಅಂದಾಗ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಅವಾಗಲೇ ಗಂಡ ಹೆಂಡತಿ ಇಬ್ರಿಗೂ ಆಗಲ್ಲ, ಒಬ್ರಿಗೊಬ್ರು ಸೇರಲ್ಲ, ಒಬ್ರಿಗೊಬ್ರು ಬೆರೆಯಲ್ಲ, ಒಬ್ರನ್ನ ಅರ್ಥ ಮಾಡ್ಕೊಳ್ಳಲ್ಲ, ಮಾನಸಿಕವಾದಂಥ ಸಮಸ್ಯೆಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಹುಡುಗಿ ಕಂಡ್ರೆ ಹುಡುಗಂಗಾಗಲ್ಲ, ಹುಡುಗ ಕಂಡ್ರೆ ಹುಡುಗಿ ಆಗಲ್ಲ. ಈ ರೀತಿ ಎಷ್ಟೋ ಕೇಸ್ಗಳು ಪ್ರಾಬ್ಲಮೆಟಿಕ್ ಆಗಿ ಡೈವರ್ಸ್ ಆಗ್ತಾನೆ ಇರುತ್ತೆ. ಅರೇಂಜ್ ಮ್ಯಾರೇಜ್ ಆದರೂ ಆಗುತ್ತೆ, ಲವ್ ಮ್ಯಾರೇಜ್ ಆದರೂ ಆಗುತ್ತೆ. ಇಲ್ಲಿ ಚೆನ್ನಾಗಿರೋರು ಇದ್ದಾರೆ, ಹಾಳಾದವರು ಇದ್ದಾರೆ, ಓಕೆನಾ? ಎಲ್ಲ ರೀತಿ ಜನನೂ ಇದ್ದಾರೆ. ಏನಕ್ಕೆ ಇವೆಲ್ಲ ಆಗುತ್ತೆ ಅಂತಂದರೆ ಅವರ ಒಂದು ದಶಾಭುಕ್ತಿ ಮತ್ತು ಅವರ ಜಾತಕ ಮತ್ತು ಮ್ಯಾಚಿಂಗ್, ಇದು ಇಷ್ಟು ವೆರಿ ವೆರಿ ಇಂಪಾರ್ಟೆಂಟ್ ಆದಂಥ ಟಾಪಿಕ್ಕು. ಇದನ್ನೆಲ್ಲ ನಾನು ನಿಮಗೆ ಒಂದು ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ, ಯಾವ ರೀತಿ ಇದನ್ನು ನೋಡಬೇಕು, ಯಾವ ರೀತಿ ಇದನ್ನು ಅರ್ಥ ಮಾಡ್ಕೋಬೇಕು, ಏನಕ್ಕೆ ಈ ಥರ ಆಯಿತು. ಇವಾಗ ನೀವೇ ಯಾರೋ ಒಬ್ಬರು ಡೈವರ್ಸ್ ಆಗಿರೋರೆ ಈ ಜ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಆ ಸಮಯದಲ್ಲಿ ಆರು ಎಂಟು ಹನ್ನೆರಡು ಭಾವಗಳಾಗಿರ್ಬೋದು, ಈ ಟೂ ಫೋರ್ ಸಿಕ್ಸ್ ಟೆನ್ ಆಗಿರ್ಬೋದು, ಈ ರೀತಿ ಕನೆಕ್ಟಿವಿಟಿ ಹೋಗ್ಬೇಕಾದ್ರೆ ನಿಮಗೆ ಸಮಸ್ಯೆ ಆಗಿರುತ್ತೆ, ಪ್ರಾಬ್ಲಮೆಟಿಕ್ ಆಗಿರುತ್ತೆ. ಇದನ್ನು ನಿಮ್ಮ ಜಾತಕನ ಚೆಕ್ ಮಾಡಿಸಿದಾಗ ನಿಮಗೆ ಗೊತ್ತಾಗುತ್ತೆ. ಮತ್ತು ಇಲ್ಲ, ನನಗೆ ಜೀವನನೇ ಪ್ರಾಬ್ಲಮೆಟಿಕ್ ಆಗ್ತಿದೆ, ಒಂದು ಮ್ಯಾರೇಜ್ ಲೈಫೇ ನನಗೆ ದೊಡ್ಡ ಸಮಸ್ಯೆ ಇದೆ ಅಂತ ಅಂದಾಗ ಏಳನೇ ಭಾವಕ್ಕೆ ಏನಾದರೂ ಆ ರೀತಿ ಭಾವಗಳು ಕನೆಕ್ಟಿವಿಟಿ ಇದ್ದಾಗಲೂ ಸಮಸ್ಯೆನೇ. ಅಥವಾ ನಾವು ಪರಾಶರದ ರೀತಿ ಹೇಳ್ಬೇಕಂದ್ರೂ ಸಹಿತ ಏಳನೇ ಭಾವದ ಅಧಿಪತಿ ಏನಾದ್ರು ಆರು ಎಂಟು ಮತ್ತು ಹನ್ನೆರಡರಲ್ಲಿ ಕುತ್ಕೊಂಡಾಗ ನಮಗೆ ಈ ರೀತಿ ಸಮಸ್ಯೆಗಳು ಬರುತ್ತೆ. ಅದರಲ್ಲೂ ಏಳನೇ ಅಧಿಪತಿ ಹೋಗಿ ಆರನೇ ಭಾವದಲ್ಲಿ ಮತ್ತು ಎಂಟನೇ ಭಾವದಲ್ಲಿ ಕುತ್ಕೊಂಡಾಗ ತೊಂದರೆ ಆಗುತ್ತೆ. ಮತ್ತು ಹುಡುಗಿ ಜಾತಕಕ್ಕೆ ಹುಡುಗಿರಿಗೆ ಏನಕ್ಕೆ ಡೈವರ್ಸ್ ಜಾಸ್ತಿ ಆಗುತ್ತೆ, ಆ ಹುಡುಗಿ ಬಿಟ್ಟೋಗ್ಬಿಡ್ತಾಳೆ ಬೇಗ ಅಂತ ಅಂದಾಗ ಅವ್ರ ಜಾತಕದಲ್ಲಿ ಏನಾದರೂ ಆರು ಮತ್ತು ಎಂಟನೇ ಭಾವದಲ್ಲಿ ಕುಜಗ್ರಹ ಕುತ್ಕೊಂಡಿದ್ರೆ ಅಥವಾ ಸಪ್ತಮಾಧಿಪತಿ ಹೋಗ್ಬಿಟ್ಟು ಆರು ಮತ್ತು ಎಂಟರಲ್ಲಿ ಕುತ್ಕೊಂಡಿದ್ರು ಸಹಿತ ಈ ರೀತಿ ಸಮಸ್ಯೆಗಳು ಬರುತ್ತೆ. ಇದನ್ನು ನಾವು ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯದಲ್ಲೂ ಸಹಿತ ನೋಡ್ಬೋದು, ವೇದಿಕಲ್ಲೂ ಸಹಿತ ನೋಡ್ಬೋದು. ಇದೆಲ್ಲ ನಿಮಗೆ ಹೇಗೆ ನೋಡಬೇಕು, ಯಾವ ರೀತಿ ಇದನ್ನು ಅರ್ಥ ಮಾಡ್ಕೋಬೇಕು, ಈ ಭಾವಕಾರಕತ್ವ ಗ್ರಹಕಾರಕತ್ವಗಳು ಹೇಗೆಲ್ಲ ವರ್ಕ್ ಮಾಡುತ್ತೆ ಅನ್ನೋದೆಲ್ಲ ತಿಳಿಸ್ಕೊಡ್ತೀನಿ. ಹಾಗೆ ಇದರೊಳಗೆ ಯಾವ ರೀತಿ ಹುಡುಗನ ಒಂದು ಸ್ವಭಾವ ಇರುತ್ತೆ ಅವ್ರ ಬಗ್ಗೆ ನೀವು ಸ್ವಲ್ಪ ತಿಳ್ಕೊಬೋದು, ಓಕೆನಾ? ಮೇನಾಗಿ ಅವ್ರ ಜಾತಕ ಬೇಕಾಗುತ್ತೆ. ನಿಮ್ಮ ಒಂದು ಜಾತಕದ ನೋಡ್ಕೊಂಡು ಅವ್ರು ಯಾವ ರೀತಿ ಹುಡುಗ ಸಿಗ್ತಾರೆ, ಯಾವ ಕಡೆಯಿಂದ ಬರ್ತಾರೆ, ಯಾವ ದಿಕ್ಕಿಂದ ಬರ್ತಾರೆ, ಈ ರೀತಿ ಪ್ರಶ್ನೆಗಳನ್ನು ಇದ್ದೇ ಇರುತ್ತೆ. ಅದಕ್ಕೆ ಯಾವ ರೀತಿ ನೋಡಬೇಕು ಅನ್ನೋದೆಲ್ಲ ನಾವು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಈ ರೀತಿ ತುಂಬ ವಿಚಾರಗಳು ನಾವು ಅಡ್ವಾನ್ಸ್ ಜ್ಯೋತಿಷ್ಯ ತರಗತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋವಂಥವ್ರು ಈ ಒಂದು ಕೆಳಗಡೆ ತೋರಿಸೋಂಥ ನಂಬರಿಗೆ ಕರೆ ಮಾಡಿ, ವಾಟ್ಸಪ್ ಮಾಡಿ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣ ವಸ್ತು.